ಎಲ್ಲರಿಗೂ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ನಾನು ದ.ರಾ. ಬೇಂದ್ರೆ ಇವರು ಬರೆದಂತಹ ಬಾರೋ ಸಾಧನ ಕೇರಿಗೆ ಅನ್ನುವಂತಹ ಕವನದ ಪ್ರಶ್ನೋತ್ತರವನ್ನು ಹಾಕ್ತಾ ಇದ್ದೇನೆ. ವಿದ್ಯಾರ್ಥಿಗಳೇ, ನೀವು ನನ್ನ ಚಾನಲ್ಗೆ ಹೊಸಬರಾಗಿದ್ದಲ್ಲಿ ಮೊದಲು ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯದಿರಿ. ಯಾಕೆಂದರೆ ನಿಮ್ಮ ಕನ್ನಡ ಪಠ್ಯಪುಸ್ತಕಕ್ಕೆ ಸಂಬಂಧಿಸಿದ ಹಾಗೆ ಅನೇಕ ಸಾರಾಂಶಗಳನ್ನು, ಪ್ರಶ್ನೋತ್ತರಗಳನ್ನು ಈಗಾಗಲೇ ಹಾಕಿದ್ದೇನೆ, ಮುಂದಕ್ಕೂ ಕೂಡ ಹಾಕ್ತಾ ಹೋಗ್ತೇನೆ. ಹಾಗೆ ಒಂದು ಈ ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ. ಹಾಗೆ ನಿಮಗೆ ಯಾವುದಾದ್ರೂ ಪಾಠ ತುಂಬ ಬೇಗ ಬೇಕು ಅಂತ ಇದ್ದರೆ ಒಂದು ಕಮೆಂಟ್ ಮಾಡಿಬಿಡಿ. ಈಗ ನಾವು ದ.ರಾ. ಬೇಂದ್ರೆ ಇವರ ಪರಿಚಯವನ್ನು ಮಾಡ್ತಾ ಹೋಗೋಣ ವಿದ್ಯಾರ್ಥಿಗಳೇ. ದ.ರಾ. ಬೇಂದ್ರೆ ದತ್ತಾತ್ರೇಯ ರಾಮಚಂದ್ರ ಬೇಂದ್ರೆ. ನಿಮಗೆಲ್ಲ ಗೊತ್ತಿರುವ ಹಾಗೆ ಇವರು ಕನ್ನಡದ ಪ್ರಸಿದ್ಧ ಕವಿಗಳಾಗಿದ್ದಾರೆ. ಇವರ ಕಾವ್ಯನಾಮ ಅಂಬಿಕಾತನಯ ದತ್ತ. ಧಾರವಾಡದಲ್ಲಿ 1896 ಜನವರಿ 26ರಂದು ಜನಿಸಿದಂತಹ ಬೇಂದ್ರೆ 1918ರಲ್ಲಿ BA ಪದವಿಯನ್ನು ಪಡೆದು ಶಿಕ್ಷಕರಾಗಿ, ನಂತರ 1935ರಲ್ಲಿ MA ಪದವೀಧರರಾಗಿ ಸೊಲ್ಲಾಪುರದ ಕಾಲೇಜಿನಲ್ಲಿ ಪ್ರಾಧ್ಯಾಪಕರಾಗಿದ್ದವರು. 1921ರಲ್ಲಿ ಗೆಳೆಯರ ಗುಂಪು ಅನ್ನುವಂಥ ಒಂದು ಸಾಹಿತ್ಯ ಸಂಘವನ್ನು ಹುಟ್ಟುಹಾಕಿದವರು. ಹಾಗೆ ಜಯ ಕರ್ನಾಟಕ ಪತ್ರಿಕೆಯನ್ನು ಕೂಡ ಕೆಲ ಕಾಲ ನಡೆಸಿದ್ದಾರೆ. ಇವರು ಅನೇಕ ಕೃತಿಗಳನ್ನು ಬರೆದಿದ್ದಾರೆ. ಈ ಕೃತಿಗಳಲ್ಲಿ ಮುಖ್ಯವಾದವುಗಳು ಗರಿ, ಸಖಿಗೀತ, ನಾದಲೀಲೆ, ಗಂಗಾವತರಣ, ನಾಕುತಂತಿ, ಮುಕ್ತಕಂಠ, ಉತ್ತರಾಯಣ, ಮುಗಿಲ ಮಲ್ಲಿಗೆ, ಮತ್ತೆ ಶ್ರಾವಣ ಬಂತು, ಬಾಲಬೋಧೆ ಮೊದಲಾದ ಕವನ ಸಂಕಲನಗಳನ್ನು ಬರೆದಿದ್ದಾರೆ. ಇವುಗಳ ಜೊತೆಗೆ ವಿಮರ್ಶಾ ಸಂಕಲನಗಳನ್ನು, ನಾಟಕ, ಸಂಶೋಧನೆ, ಅನುವಾದ, ಪ್ರಬಂಧ, ಅಣಕವಾಡು, ನಗೆ ಬರಹ ಇವುಗಳನ್ನು ಕೂಡ ರಚಿಸಿದ್ದಾರೆ. ಹಾಗೆ ಇವರು ಮರಾಠಿ ಮತ್ತು ಇಂಗ್ಲಿಷ್ ಭಾಷೆಗಳಲ್ಲಿಯೂ ಕೂಡ ಕೆಲವು ಕೃತಿಗಳನ್ನು ರಚನೆ ಮಾಡಿದ್ದಾರೆ. ನಿಮಗೆಲ್ಲ ಗೊತ್ತಿದ್ದ ಹಾಗೆ ಬಾರೋ ಸಾಧನ ಕೇರಿಗೆ ಅನ್ನುವಂಥದ್ದು ಈ ಕವನ ದ.ರಾ. ಬೇಂದ್ರೆಯವರು ಹುಟ್ಟಿದಂತಹ ಧಾರವಾಡದ ಮಣ್ಣಿನ ಕಂಪನ್ನು ಇಡೀ ಕಡೆಗೆ ಇವರು ಹರಡಿದವರು. ಪಂಪನಿಗೆ ಹೇಗೆ ಬನವಾಸಿ ಮುಖ್ಯವಾಗಿರ್ತದೋ ಅದೇ ರೀತಿಯಲ್ಲಿ ಬೇಂದ್ರೆಯವರಿಗೆ ಧಾರವಾಡ ಮುಖ್ಯವಾಗಿತ್ತು. ಬೇಂದ್ರೆಯವರು ಧಾರವಾಡದಿಂದ 16 ವರ್ಷ ದೂರವಿದ್ದರೂ ಕೂಡ ಅವರ ಹಂಬಲ ಪ್ರೀತಿ ಬಾರೋ ಸಾಧನ ಕೇರಿಗೆ ಅನ್ನುವಂತಹ ಕವನದಲ್ಲಿ ವ್ಯಕ್ತವಾಗಿದೆ. ಧಾರವಾಡದ ಸಾಧನ ಕೇರಿಯಲ್ಲಿ ಈ ಊರಲ್ಲಿ ಬೇಂದ್ರೆಯವರ ಮನೆ ಹೆಸರು ಶ್ರೀಮಾತಾ ಅಂತ ಆ ಮನೆ ಇದೆ. ಅದೇ ಈಗ ಬೇಂದ್ರೆ ಸ್ಮಾರಕವಾಗಿ ಉಳಿದಿದೆ. ಇನ್ನು ವಿದ್ಯಾರ್ಥಿಗಳೇ, ಈ ಕವನಕ್ಕೆ ಸಂಬಂಧಿಸಿದ ಹಾಗೆ ಒಟ್ಟಿಗೊಂದು 3 ಪ್ರಶ್ನೆಗಳು ಬರ್ತವೆ. ಈ 3 ಪ್ರಶ್ನೆಗಳು ಕೂಡ 8 ಅಂಕದ್ದು. ಈ 8 ಅಂಕಗಳ ಪ್ರಶ್ನೆಯಲ್ಲಿ ನಾನು ಮುಂದೆ ಹೇಳುವಂತಹ ಉತ್ತರ ಇದೆ. ಆ ಉತ್ತರವನ್ನು ಸರಿಯಾಗಿ ಕೇಳಿಸ್ಕೊಳ್ಳಿ. ಹಾಗೆ ಈ 3 ಪ್ರಶ್ನೆಗಳಲ್ಲಿ ಯಾವ ಪ್ರಶ್ನೆ ಬಂದರೂ ಕೂಡ ನೀವು ಉತ್ತರಿಸಬಹುದು. ಆ ಪ್ರಶ್ನೆಗಳನ್ನು ನಾವು ಮೊದಲಿಗೆ ನೋಡ್ತಾ ಹೋಗೋಣ.
ಒಂದನೇ ಪ್ರಶ್ನೆ ನೋಡಿ, ಬಾರು ಸಾಧನಕೇರಿಗೆ ಕವನದ ಆಶಯವನ್ನು ನಿರೂಪಿಸಿರಿ. ಅಥವಾ ಎರಡನೇ ಪ್ರಶ್ನೆ, ಬಾರು ಸಾಧನಕೇರಿಗೆ ಕವನದಲ್ಲಿ ಧಾರವಾಡದ ಮಣ್ಣಿನ ಸೊಗಡು ಹೇಗೆ ಚಿತ್ರಿತವಾಗಿದೆ ಚರ್ಚಿಸಿರಿ. ಇನ್ನು ಮೂರನೇ ಪ್ರಶ್ನೆ, ಪ್ರಾದೇಶಿಕ ಪರಿಸರವನ್ನು ಬಾರೋ ಸಾಧನಕೇರಿಗೆ ಕವನವು ಹೇಗೆ ಕಟ್ಟಿಕೊಟ್ಟಿದೆ ಎಂಬುದನ್ನು ವಿವರಿಸಿರಿ. ಉತ್ತರ ನೋಡಿ, ವರಕವಿ ದ.ರಾ. ಬೇಂದ್ರೆಯವರ ಬಾ ಹತ್ತರ ಅನ್ನುವಂತಹ ಕವನ ಸಂಕಲನದ ಮಹತ್ವದ ಕವನಗಳಲ್ಲಿ ಒಂದು. ಸಾಧನಕೇರಿಯ ಸೃಷ್ಟಿ ಸೌಂದರ್ಯದ ವರ್ಣನೆಯನ್ನು ಬಹಳಷ್ಟು ಹೃದಯಾತ್ಮಕವಾಗಿ, ಹೃದಯಂಗಮವಾಗಿ ಅಭಿವ್ಯಕ್ತಿಸುವಂತಹ ಕವಿ ಬೇಂದ್ರೆಯವರ ಈ ಕವನ ಒಂದು ಪ್ರಕೃತಿ ವರ್ಣನೆಯ ಕವನ. ಧಾರವಾಡದ ಸಾಧನಕೇರಿ ಇಳೆಗೆ ನಂದನದ ತುಣುಕೊಂದು ಬಿದ್ದಂತಿರುವ ಬಗೆಯನ್ನು ಕವಿ ಇಲ್ಲಿ ಹೇಳ್ತಾರೆ. ನಂದನದ ತುಣುಕು, ನಂದನ ಅಂದರೆ ಸ್ವರ್ಗ. ಆ ಸ್ವರ್ಗದ ಒಂದು ತುಂಡು ಈ ಧಾರವಾಡದಲ್ಲಿ ಬಿದ್ದಿದೆ, ಅದೇ ಸಾಧನಕೇರಿಯಲ್ಲಿ ಬಿದ್ದಿದೆ. ಈ ಸಾಧನಕೇರಿಯನ್ನು ನೋಡಲು ತಮ್ಮ ಗೆಳೆಯರಿಗೆ ಆಹ್ವಾನಿಸ್ತಾರೆ, ಅಂದರೆ ಎಲ್ರಿಗೂ ಕೂಡ ಆಹ್ವಾನಿಸ್ತಾರೆ. ಪ್ರಕೃತಿ ಸೌಂದರ್ಯದ ರಮ್ಯ ತಾಣವಾಗಿರುವಂತಹ ಈ ಧಾರವಾಡದ ಸಾಧನಕೇರಿಯ ತಮ್ಮ ಗೃಹ ಶ್ರೀಮಾತ ಅನ್ನುವಂತಹ ಮನೆಯಲ್ಲಿ ವಾಸವಾಗಿದ್ದಂತಹ ಬೇಂದ್ರೆಯವರು ಅಲ್ಲಿನ ಪ್ರಕೃತಿಯ ವರ್ಣನೆಯನ್ನು ತಾವೊಬ್ಬರೇ ಸವಿಯಲು ಇಷ್ಟಪಡುವುದಿಲ್ಲ. ಈ ಪ್ರಕೃತಿಯ ಸೌಂದರ್ಯವನ್ನು ಅವರೊಬ್ಬರೇ ಸವಿಯಲು ಇಷ್ಟಪಡುವುದಿಲ್ಲ. ಬದಲಿಗೆ ಈ ಸೌಂದರ್ಯವನ್ನು ಸವಿಯಲು ಇಡೀ ಸಹೃದಯರನ್ನು ಬಾರೋ ಸಾಧನಕೇರಿಗೆ ಮರಳಿ ನಿನ್ನೇ ಊರಿಗೆ ಅಂತ ಎಲ್ಲರನ್ನೂ ಕೂಡ ಅವರು ಸ್ವಾಗತಿಸ್ತಾರೆ. ಹೀಗೆ ಎಲ್ಲ ಓದುಗರನ್ನು ತಮ್ಮ ಊರಿನವರು ಅಂದರೆ ಸಾಧನಕೇರಿಯವರು ಅನ್ನುವಂತಹ ನಿಟ್ಟಿನಲ್ಲಿ ಎಲ್ಲರನ್ನೂ ಕೂಡ ಆಹ್ವಾನಿಸ್ತಾರೆ. ಕವಿ ಬೇಂದ್ರೆಯವರ ದೃಷ್ಟಿಯಲ್ಲಿ ಧಾರವಾಡದ ಈ ಸಾಧನಕೇರಿ ಪ್ರಕೃತಿಯ ಒಂದು ರಮ್ಯವಾದಂತಹ ತಾಣ. ಪ್ರಕೃತಿಯ ಸೌಂದರ್ಯ ಅನ್ನುವಂಥದ್ದು ಈ ಎಲ್ಲ ನೆಲದಲ್ಲಿ ಹರಡಿಕೊಂಡು ಬಿಟ್ಟಿದೆ. ಸಾಧನಕೇರಿಯ ಮಣ್ಣಿನ ಗುಣ ಅದು. ಕವಿಯ ದೃಷ್ಟಿಯಲ್ಲಿ ಸಾಧನಕೇರಿ ಮಳೆಯನ್ನು ಎಳೆಯುವ ಅಥವಾ ಸೆಳೆಯುವ ತೇರಾಗಿದೆ. ತೇರು ಅಂದರೆ ರಥ. ಹಸಿರು ಹಬ್ಬಿ ಬೆಳೆದ ಏರಿಯಾಗಿದೆ, ಎತ್ತರವಾದಂತಹ ಒಂದು ಸುಂದರವಾದಂತಹ ತಾಣವಾಗಿದೆ. ಅಲ್ಲಿ ಇಡೀ ದಾರಿಯುದ್ದಕ್ಕೂ ಹಸಿರು ಚಾಚಿ ಇಡೀ ಸಾಧನಕೇರಿಯೇ ಹಸಿರು ಚಾಚಿದ ದಾರಿಯಾಗಿದೆ. ಈ ಸಾಧನಕೇರಿಯಲ್ಲಿ ನಂದನದ ಒಂದು ತುಣುಕು ಬಿದ್ದಿದೆ, ಒಂದು ಸ್ವರ್ಗದ ಒಂದು ತುಂಡು ಬಿದ್ದಿದೆ. ಅಲ್ಲಿ ಆ ಸ್ವರ್ಗದ ತುಣುಕಿನಿಂದಾಗಿ ಸೌಂದರ್ಯ ಬಹಳಷ್ಟು ಇಮ್ಮಡಿಯಾಗಿದೆ. ಅಲ್ಲಿನ ಪ್ರಕೃತಿಯ ಸೌಂದರ್ಯ ಸಾಧನಕೇರಿ ಈ ಎಲ್ಲರನ್ನೂ ಕೂಡ, ಎಲ್ಲರ ಮನಸ್ಸನ್ನೂ ಕೂಡ ಸೆಳೆಯುವಂಥ ಒಂದು ಆಕರ್ಷಣೆಯನ್ನು ಪಡೆದಿದೆ. ಹೇಗೆ ಕವಿ ಹೇಳ್ತಾರೆ, ಈ ನಂದನದ ತುಣುಕೊಂದು ಬಿದ್ದಿದೆ, ನೋಟ ಸೇರದು ಯಾರಿಗೆ. ಅಂದರೆ ಎಲ್ಲರಿಗೂ ಕೂಡ ಸ್ವರ್ಗವನ್ನು, ಈ ಸ್ವರ್ಗದ ಸೌಂದರ್ಯವನ್ನು, ಸ್ವರ್ಗದಂತಿರುವಂತಹ ಈ ಪ್ರಕೃತಿಯನ್ನು ನೋಡಲು ಯಾರಿಗೆ ತಾನೇ ಇಷ್ಟ ಇಲ್ಲ, ಯಾರು ತಾನೇ ನೋಡುವುದಿಲ್ಲ ಅಂತ ಹೇಳ್ತಾರೆ. ನೋಟ ಸೇರದು ಯಾರಿಗೆ. ಹಾಗೆ ಸಾಧನಕೇರಿ ಮಲೆನಾಡಿನ ಸೆರಗೇ ಆಗಿದೆ. ಕವಿ ಬೇಂದ್ರೆಯವರು ಸಾಧನಕೇರಿಗೆ ಮಲೆಯ ಮೊಗವೇ ಹೊರಳಿದೆ, ಶ್ರೀಗಂಧದ ಮುಖ ಇತ್ತ ಹೊರಳಿದೆ ಅನ್ನುತ್ತಾರೆ. ಸಾಧನಕೇರಿ ಅನ್ನುವಂಥದ್ದು ಗಂಧರ್ವರ ಒಂದು ತಾಣವೇ ಆಗಿದೆ. ಅಲ್ಲಿ ಕೋಕಿಲಕ್ಕೆ ಸವಿ ಕೊರಳಿದೆ. ಅಂದರೆ ಕೋಕಿಲ, ಕೋಕಿಲ ಅಂದರೆ ಕೋಗಿಲೆ, ಕೋಗಿಲೆಗೂ ಕೂಡ ಸವಿಯಾದ ಕೊರಳು ಇದೆ. ಅಲ್ಲಿಯ ಬೇಲಿಗೂ, ಬೇಲಿಯಂತಹ ಬೇಲಿಗೂ ಕೂಡ ಸೌಂದರ್ಯದ ಸ್ಪರ್ಶವಿದೆ. ಬೇಲಿಗೂ ಹೂ ಬೆರಳಿದೆ. ಅಂದರೆ ಈ ಸಾಧನಕೇರಿಯ ನೆಲಕ್ಕೆ ಹರೆಯ ಮರಳಿದೆ. ಭೂಮಿ ತಾಯಿ ಬಹಳಷ್ಟು ಸಂತೋಷದಿಂದ ಇದ್ದಾಳೆ ಇಲ್ಲಿ. ಇನ್ನು ಮುಂದಕ್ಕೆ ಶ್ರಾವಣದ ಸಿರಿ ಈ ಸಾಧನಕೇರಿಗೆ ಬರಲಿದೆ. ಮೊದಲೇ ಪ್ರಕೃತಿಯ ಸೌಂದರ್ಯ ತಾಣವಾಗಿರುವಾಗ ಇನ್ನು ಶ್ರಾವಣ ಮಾಸ ಕಾಲಿಟ್ಟರೆ ಹೇಗೆ ಕಂಡೀತು ಅನ್ನುವಂಥದ್ದು. ಇನ್ನು ಶ್ರಾವಣದ ಸಿರಿ ಬಂದ ಮೇಲೆ ಮತ್ತದೆಷ್ಟು ಸೌಂದರ್ಯದ ತಾಣವಾಗಬಲ್ಲದು ಅನ್ನುವಂಥದ್ದನ್ನು ಇಲ್ಲಿ ಕವಿ ದತ್ತಾತ್ರೇಯ ರಾಮಚಂದ್ರ ಬೇಂದ್ರೆಯವರು ಹೇಳ್ತಾರೆ. ಸಾಧನಕೇರಿ ಅನ್ನುವಂಥದ್ದು ಮೋಡಗಳ ನೆರಳಾಟದ ಆಡಂಬಲವಾಗಿದೆ, ಒಂದು ಮೈದಾನವಾಗಿದೆ. ಕವಿಯ ದೃಷ್ಟಿಯಲ್ಲಿ ಈ ಸಾಧನಕೇರಿ ಅನ್ನುವಂಥದ್ದು ಅಡವಿ ಹೂಗಳ ಕೂಟವಾಗಿದೆ. ಎಲ್ಲಿ ಎಲ್ಲಿ ನೋಡಿದರೂ ಕೂಡ ಅಡವಿಯ ಹೂಗಳು, ಅಡವಿಯ ಹೂ ಅಂದರೆ ಕಾಡು ಹೂ, ಬಹಳಷ್ಟು ಸೌಂದರ್ಯದಿಂದ ಬಹಳಷ್ಟು ಬಣ್ಣ ಬಣ್ಣದ ಹೂಗಳಿಂದ ಕೂಡಿರುವಂತಹ ಈ ಸಾಧನಕೇರಿ ಅಡವಿಯ ಹೂಗಳಿಂದ ಸೇರಿದೆ, ಕೂಡಿಕೊಂಡಿದೆ. ಅದರೊಟ್ಟಿಗೆ ಹೇಳ್ತಾರೆ, ಕೋಟಿ ಜೇನ್ನೊಣ ಕೂಟವಾಗಿದೆ. ಜೇನ್ನೊಣ ಅಂದರೆ ಜೇನುಹುಳು, ಜೇನು ಹುಳುಗಳ ಕೂಟವಾಗಿದೆ. ಆ ಹೂವಿನ ಮಕರಂದವನ್ನು ಹೀರಲಿಕ್ಕೆ ಬರ್ತಾ ಇರುವಂತಹ ಈ ಜೇನು ಹುಳುಗಳ ಕೂಟವೇ ಆಗಿದೆ. ಯಕ್ಷಿ ಮಾಡಿದ ಮಾಟವಾಗಿದೆ. ಯಕ್ಷರು, ಕಿಂಪುರುಷರು, ಗಂಧರ್ವರು ಅನ್ನುವಂಥದ್ದು ಕೇಳಿರ್ಬೋದು ನೀವು. ಬಹಳ ಚಂದ ಚಂದ ಇರುವಂತಹ ಒಂದು ವರ್ಗ ಅವರು. ಅವರು ಎಲ್ಲೆಡೆಯೂ ಕೂಡ ಇದ್ದ ಹಾಗಿದೆ. ಅವರೇ ಒಂದು ಯಕ್ಷಿಯೇ ಮಾಡಿದ ಮಾಟವಾಗಿದೆ, ಸೌಂದರ್ಯವಾಗಿದೆ ಇದು. ಗುಂಪಾಗಿ ಪಾತರಗಿತ್ತಿ ಕುಣಿಯುವ ತೋಟವಾಗಿದೆ ಇದು. ಪಾತರಗಿತ್ತಿ ಅಂದರೆ ಚಿಟ್ಟೆಗಳು, ದುಂಬಿಗಳು. ಆ ದುಂಬಿಗಳೆಲ್ಲ ಕುಣಿತಾ ಇರುವಂತಹ ಒಂದು ಹೂವಿನ ತೋಟವೇ ಇದೆ. ಇಂತಹ ಸಾಧನಕೇರಿಯನ್ನು ನೋಡಲು, ಅಲ್ಲಿನ ಪ್ರಕೃತಿಯ ಸೌಂದರ್ಯವನ್ನು ಸವಿಯಲು ಕವಿ ಸಹೃದಯ ಓದುಗರಿಗೆ ಕರೆಯನ್ನು ನೀಡ್ತಾ ಇದ್ದಾರೆ.
ಇಂತಹ ಸಾಧನಕೇರಿಯಲ್ಲಿ ಸಾಲು ಸಾಲಾಗಿ ಬೆಳೆದಂತಹ ಮರಗಳೆಲ್ಲ ಮುಗಿಲಿಗೆ ಮುಟ್ಟಿವೆ, ಅಂದರೆ ಅಷ್ಟು ಎತ್ತರವಾಗಿ ಬೆಳೆದಿದ್ದಾವೆ. ಅಲ್ಲಿನ ಆ ಮರದ ಹೊದರಲ್ಲಿ ಹಾಡು ಇದೆ, ಎಲ್ಲೆಲ್ಲೂ ಗಾಳಿ ಆಡುತ್ತಾ ಇದೆ, ಅಲ್ಲಿ ದುಗುಡವೆಂಬುದೇ ಇಲ್ಲ. ಇಲ್ಲಿ ದುಗುಡ ಓಡಿದೆ ಅಂತ ಕವಿ ಹೇಳ್ತಾರೆ. ದುಗುಡ ಅಂದರೆ ದುಃಖ. ಈ ಸಾಧನಕೇರಿಯಲ್ಲಿ ಯಾರು ಇರ್ತಾರೋ ಅವರಲ್ಲಿ ದುಃಖವೇ ಇಲ್ಲ. ಯಾಕಂದರೆ ಅಂತಹ ದುಃಖವನ್ನು ಓಡಿಸಲು ಗಾಳಿಯೆಲ್ಲ ಇದೆ, ಆ ಗಾಳಿಯೆಲ್ಲ ಓಡಿಸಿಬಿಟ್ಟಿವೆ. ಈ ಥರದ ನೋಟವನ್ನು, ಇಂತಹ ಒಂದು ಪ್ರಕೃತಿಯ ನೋಟವನ್ನು ಅವರು ಸಹೃದಯನಿಗೆ ಹೇಳ್ತಾರೆ. ಇಂತಹ ಒಂದು ಪ್ರಕೃತಿಯ ನೋಟವನ್ನು ನೀನು ಬೇರೆ ಎಲ್ಲಿ ನೋಡಿದೆ ಹೇಳು ಗೆಳೆಯ. ಅಂದರೆ ಎಲ್ಲಿಯೂ ಕೂಡ ಇಂತಹ ಪ್ರಕೃತಿಯ ವರ್ಣನೆಯನ್ನು ಮಾಡ್ತಾ ಅವರು ಹೇಳ್ತಾರೆ, ಇಂತಹ ಒಂದು ಸೌಂದರ್ಯವನ್ನು ನೀನು ಎಲ್ಲಿಯೂ ಕೂಡ ನೋಡಲು ಸಾಧ್ಯವಿಲ್ಲ. ಈ ಸಾಧನಕೇರಿ ಅನ್ನುವಂಥದ್ದು ಪ್ರಕೃತಿಯಿಂದ ಕೂಡಿದೆ, ಪ್ರಕೃತಿಯ ಚೆಲುವಿನಿಂದ ಕೂಡಿದೆ, ಬಹಳಷ್ಟು ಸುಂದರವಾಗಿದೆ. ಇಂತಹ ನೋಟವನ್ನು ನೀನು ಎಲ್ಲಿಯೂ ಕೂಡ ನೋಡಲು ಸಾಧ್ಯವಿಲ್ಲ ಅಂತ ಇಲ್ಲಿ ದತ್ತಾತ್ರೇಯ ರಾಮಚಂದ್ರ ಬೇಂದ್ರೆ ಇವರು ಹೇಳ್ತಾರೆ. ಸರಿ ವಿದ್ಯಾರ್ಥಿಗಳೇ, ಇವಿಷ್ಟು ಆ ಮೂರು ಪ್ರಶ್ನೆಗಳಿಗೆ ಉತ್ತರ. ಇನ್ನು 5 ಅಂಕದ ಪ್ರಶ್ನೆ ಇದೆ. 5 ಅಂಕದ ಪ್ರಶ್ನೆ 2 ಇವೆ. ಆ ಎರಡಕ್ಕೂ ಕೂಡ ಇದೇ ಉತ್ತರವನ್ನು ಸ್ವಲ್ಪ ಸಂಕ್ಷಿಪ್ತವಾಗಿ ಬರೆಯಿರಿ. ಬಾರೋ ಸಾಧನಕೇರಿಗೆ ಕವನದ ಆಶಯವನ್ನು ನಿರೂಪಿಸಿರಿ, ಅಥವಾ ಬಾರೋ ಸಾಧನಕೇರಿಗೆ ಕವನದ ತಿರುಳು ಏನು ವಿವರಿಸಿರಿ. ಇದಕ್ಕೂ ಅದೇ ಉತ್ತರವನ್ನು ಬರೆಯಿರಿ. ಇನ್ನು ಸಂದರ್ಭ ನಿಮಗೆ ಹೇಗೂ ಬರೀಲಿಕ್ಕೆ ಗೊತ್ತಿದೆ. ಅಲ್ಲಿ 2 ಸಾಲುಗಳಿವೆ ನೋಡಿ ಪ್ರಶ್ನೆಗಳು. ಮಳೆಯು ಎಳೆಯುವ ತೇರಿಗೆ ಅಥವಾ ನಂದನದ ತುಣುಕೊಂದು ಬಿದ್ದಿದೆ ನೋಟ ಸೇರದು ಯಾರಿಗೆ. ಈ ಮೇಲಿನ ಸಾಲನ್ನು ದ.ರಾ. ಬೇಂದ್ರೆಯವರ ಬಾರೋ ಸಾಧನಕೇರಿಗೆ ಅನ್ನುವಂತಹ ಕವನದಿಂದ ಆಯ್ದುಕೊಳ್ಳಲಾಗಿದೆ ಅಥವಾ ಆರಿಸಿಕೊಳ್ಳಲಾಗಿದೆ. ಸಾಧನಕೇರಿಯ ಪ್ರಕೃತಿಯ ಸೌಂದರ್ಯವನ್ನು ವರ್ಣಿಸುವಂತಹ ಸಂದರ್ಭದಲ್ಲಿ ಕವಿ ಈ ಮಾತನ್ನು ಹೇಳುತ್ತಾನೆ. ಸ್ವಲ್ಪ ಅನಂತರ ಸ್ವಲ್ಪ ವಿವರಿಸಿ. ಹಾಗೆ ಭೂಮಿ ತಾಯಿ ಒಡ ಮುರಿದು ಎದ್ದಳು ಶ್ರಾವಣದ ಸಿರಿ ಬರಲಿದೆ. ಹಾಗೆ ನೋಡುವ ಗುಂಪಾಗಿ ಪಾತರಗಿತ್ತಿ ಕುಣಿಯುವ ತೋಟವು. ಇದೆಲ್ಲವೂ ಕೂಡ ದ.ರಾ. ಬೇಂದ್ರೆ ಅವರು ಬರೆದಂತಹ ಬಾರೋ ಸಾಧನಕೇರಿಗೆ ಅನ್ನುವಂಥ ಕವನದಿಂದ ಆಯ್ದುಕೊಳ್ಳಲಾಗಿದೆ. ಎಲ್ಲ ಕಡೆಯೂ ಕೂಡ ಕವಿಯೇ ಸಾಧನಕೇರಿಯ ಸೌಂದರ್ಯವನ್ನು ವರ್ಣಿಸುವಂತಹ ಸಂದರ್ಭದಲ್ಲಿ ಕವಿ ಈ ಮಾತನ್ನು ಹೇಳುತ್ತಾರೆ. ಇನ್ನು ಟಿಪ್ಪಣಿ ಬಾರೋ ಸಾಧನಕೇರಿಗೆ, ಇದು ಕೂಡ 4 ಅಂಕಗಳ ಟಿಪ್ಪಣಿ ಬರಬಹುದು ವಿದ್ಯಾರ್ಥಿಗಳೇ. ಇದೇ ಉತ್ತರವನ್ನು ಸಂಕ್ಷಿಪ್ತವಾಗಿ ಬರೆಯಿರಿ. ಇನ್ನು 1 ಅಂಕದ ಪ್ರಶ್ನೆಗಳು. ಬಾರೋ ಸಾಧನಕೇರಿಗೆ ಈ ಕವನದ ಕರ್ತೃ ಯಾರು? ಉತ್ತರ ದ.ರಾ. ಬೇಂದ್ರೆ. ಎರಡನೇ ಪ್ರಶ್ನೆ, ಬಾರೋ ಸಾಧನಕೇರಿಗೆ ಈ ಕವನ ಯಾವ ಸಂಕಲನದ್ದು? ಉತ್ತರ ಬಹತ್ತರ.
ಮೂರನೇ ಪ್ರಶ್ನೆ, ಪ್ರಸ್ತುತ ಕವನದ ತಿರುಳು ಏನು? ಉತ್ತರ, ಸಾಧನಕೇರಿಯ ಪ್ರಕೃತಿಯ ಸೌಂದರ್ಯ ವರ್ಣನೆಯೇ ಪ್ರಸ್ತುತ ಕವನದ ತಿರುಳು ಅಥವಾ ಆಶಯ. ನಾಲ್ಕನೇ ಪ್ರಶ್ನೆ, ಕವಿ ಸಹೃದಯರನ್ನು ಎಲ್ಲಿಗೆ ಸ್ವಾಗತಿಸುತ್ತಾನೆ? ಉತ್ತರ, ಸಾಧನಕೇರಿಗೆ. ಐದನೇ ಪ್ರಶ್ನೆ, ಕವಿ ಸಹೃದಯನನ್ನು ಸಾಧನಕೇರಿಗೆ ಸ್ವಾಗತಿಸುವುದು ಏಕೆ? ಉತ್ತರ, ಸಾಧನಕೇರಿಯ ಪ್ರಕೃತಿ ಸೌಂದರ್ಯವನ್ನು ನೋಡಲು. ಆರನೇ ಪ್ರಶ್ನೆ, ಮಳೆ ಎಳೆಯುವ ತೇರು ಯಾವುದು? ಉತ್ತರ, ಸಾಧನಕೇರಿ. ಏಳನೇ ಪ್ರಶ್ನೆ, ನಂದನದ ತುಣುಕು ಯಾವುದು? ಉತ್ತರ, ಸಾಧನಕೇರಿ. ಎಂಟನೇ ಪ್ರಶ್ನೆ, ಸಾಧನಕೇರಿಗೆ ಯಾವ ಸಿರಿ ಬರಲಿದೆ? ಉತ್ತರ, ಶ್ರಾವಣದ ಸಿರಿ. ಒಂಬತ್ತನೇ ಪ್ರಶ್ನೆ, ಸಾಧನಕೇರಿ ಯಾವುದರ ತೋಟ? ಉತ್ತರ, ಸಾಧನಕೇರಿ ಪಾತರಗಿತ್ತಿ ಗುಂಪಾಗಿ ಕುಣಿಯುವ ತೋಟ. 10ನೇ ಪ್ರಶ್ನೆ, ಸಾಧನಕೇರಿ ಎಂತಹ ತಾಣ? ಉತ್ತರ, ಸಾಧನಕೇರಿ ದುಗುಡವನ್ನು ಓಡಿಸುವ ಪ್ರಕೃತಿ ರಮ್ಯ ತಾಣ. ಸರಿ ವಿದ್ಯಾರ್ಥಿಗಳೇ, ದ.ರಾ. ಬೇಂದ್ರೆ ಬರೆದಂತಹ ಬಾರೋ ಸಾಧನಕೇರಿಗೆ ಅನ್ನುವಂತಹ ಕವನದ ಪ್ರಶ್ನೋತ್ತರಗಳು ಮುಕ್ತಾಯವಾಗ್ತವೆ. ನಾನು ಉಡುಪಿ ಜಿಲ್ಲೆಯಿಂದ Vasanthi Ambalpady. ಮುಂದೆ ಹೊಸ ಪಾಠದೊಂದಿಗೆ ಮತ್ತೆ ನಿಮ್ಮೆದುರಿಗೆ ಬರುತ್ತೇನೆ. ಅಲ್ಲಿಯವರೆಗೆ ನಮಸ್ಕಾರ.